ಹೆಸರು ಗಿರೀಶ್ ಬಿ ಅಂತ. ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟ್ನ ನಾನೊಬ್ಬ ಸಾಮಾನ್ಯ ಸೇವಾಕರ್ತ. ನಾವು ಸುಮಾರು 2 ವರ್ಷಗಳಿಂದ ಬಡಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಕ್ಯಾಂಟೀನ್, ರಾಧಾಕೃಷ್ಣ ಕ್ಯಾಂಟೀನ್ ಓಪನ್ ಮಾಡಿದೆವು. ಸುಮಾರು 1,500 ಜನಗಳಿಗೆ ನಾವು ಕಡಿಮೆ ವೆಚ್ಚದಲ್ಲಿ, ಅಂದರೆ 10 ರೂಪಾಯಿಗೆ ಟಿಫನ್ನು, 25 ರೂಪಾಯಿಗೆ ಫುಲ್ ಮೀಲ್ಸ್ ಊಟಗಳನ್ನ ವಿತರಿಸ್ತಾ ಬರ್ತಾ ಇದ್ದೀವಿ. ಅದಲ್ಲದೆ ನಾವು ಈಗ 3 ತಿಂಗಳಿಂದ ನಮ್ಮದು ಟ್ರಸ್ಟ್ನ ರಿಜಿಸ್ಟ್ರೇಷನ್ ಮಾಡಿ ಆಫೀಸ್ನ ಓಪನ್ ಮಾಡ್ದೋ. ಅವತ್ತು ನಿನ್ನಿಂದ ಸುಮಾರು 1000 ಜನಗಳಿಗೆ ಫ್ರೀ ಊಟಗಳನ್ನ ಕೊಡ್ತಾ ಇದ್ದೀವಿ. ಅದಲ್ಲದೆ ವೃದ್ಧಾಶ್ರಮ, ಅನಾಥಾಶ್ರಮ, ಒಂದೆರಡು ಅನಾಥಾಶ್ರಮ, ಒಂದು ವೃದ್ಧಾಶ್ರಮಗಳಿಗೆ ಫ್ರೀ ಊಟಗಳನ್ನ ಕೊಡ್ತಾ ಇದ್ದೀವಿ. ಮತ್ತು ಆಗಾಗ ನಾವು ಸ್ಕೂಲ್ ಫೀಸ್ ಕಟ್ಟೋದಾಗ್ಬೋದು, ಮಕ್ಕಳುಗಳಿಗೆ ಬುಕ್ಸ್ ಕೊಡಿಸೋದು, ಬಟ್ಟೆಗಳು ಕೊಡಿಸೋದನ್ನ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಎರಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಾ. ಇವಾಗ ಜನಗಳಿಗೆ ಬೇಕಾಗಿರೋದು ಒಂದು ಊಟ, ಅದನ್ನು ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀರಾ ಬಡ ಜನಗಳಿಗೆ. ಹಾಗೆ ಎಜುಕೇಷನ್ನು, ಅದಕ್ಕೂ ಸಂಬಂಧಪಟ್ಟಂಗೆ ಹೆಲ್ಪ್ ಮಾಡ್ತಾ ಇದ್ದೀರಾ. ನೀವು ಹೆಲ್ತ್ ಕ್ಯಾಂಪ್ ಯಾಕೆ ಮಾಡಬಾರ್ದು, ಹೆಲ್ತು ಅಷ್ಟೇ ಮುಖ್ಯ ಅಂತ ಹೇಳಿದ್ರು. ಹಾಗಾಗಿ ಆರೋಗ್ಯವೇ ಭಾಗ್ಯ ಅಂದ್ಬಿಟ್ಟು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಹೀಗಾಗಿ ಒಂದು ಲಾಸ್ಟ್ ವೀಕಲ್ಲಿ ಬಂದು ಇದನ್ನು ನಮಗೆ ನಮ್ಮ ಲಾಯರ್ ಆದಂಥ ದೀನಬಂಧು ರಾಯ್ ಅವರು ಬಂದು ಹೇಳಿದ್ರು. ಮತ್ತು ನಮಗೆ ಸುರಕ್ಷಾ ಸಮಾಜ ಸೇವಾ ಟ್ರಸ್ಟ್ನ ದೇವಿ ಪ್ರಸಾದ್ ಶೆಟ್ಟಿ ಅಂತ ಅವ್ರ ಹೆಸರು, ಅವರು ಬಂದು ನಮಗೆ ಈ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಕೇಳಿದ್ರು. ನಾನು ಅದ್ರದ್ದು ಹೇಗೆ ಏನು ಅಂತ ಕೇಳಿದೆ. ಅವರು ಸುಮಾರು 27 ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು ಅವ್ರಿಗೆ. ಈ ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೆ ತುಂಬ ಅನುಭವ ಇತ್ತು, ಲಕ್ಷಾಂತರ ಆಪ್ರೇಷನ್ಗಳು ಮಾಡಿಸಿದ್ರು. ನಾನು ಬರೀ ಹೆಲ್ತ್ ಕ್ಯಾಂಪ್ ಮಾಡಿ ಅವ್ರಿಗೆ ಸುಮ್ಮನೆ ಚೆಕಪ್ ಮಾಡಿ ಇದು ಮಾಡೋ ಉದ್ದೇಶ ನನಗಿರಲಿಲ್ಲ. ಅವರ ಉದ್ದೇಶ ಏನಿತ್ತು ಅಂದರೆ ಹೆಲ್ತ್ ಕ್ಯಾಂಪ್ ಮಾಡಿ ವಿತ್ ಅವ್ರಿಗೆ ಚಿಕಿತ್ಸೆ ಕೊಡೋದು ಉದ್ದೇಶ ಇತ್ತು. ಅದು ಉತ್ತಮ, ನನಗೆ ಖುಷಿ ಆಯಿತು. ಅದಕ್ಕೋಸ್ಕರ ನಾನು ಈ ಕಾರ್ಯಕ್ರಮನ ಹಮ್ಮಿಕೊಂಡು ಜನಗಳಿಗೆ ಹೆಲ್ತ್ ಚೆಕಪ್ ಮಾಡಿಸಿ ಅವರಿಗೆ ಸೂಕ್ತವಾದ ಚಿಕಿತ್ಸೆ ಕೊಡಿಸೋದಕ್ಕೆ ನಾನು ಈ ಒಂದು ಕ್ಯಾಂಪ್ನ ಮಾಡಿರೋದು. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಕಾರ್ಯಕರ್ತರು, ನನ್ನ ಸ್ನೇಹಿತರಾಗಿರ್ಬೋದು, ನಮ್ಮ ರಾಧಾಕೃಷ್ಣ ಸೇವಾ ಟ್ರಸ್ಟ್ನ ನಮ್ಮ ಮೆಂಬರ್ಸ್ಗಳಾಗಿರ್ಬೋದು, ಸುಮಾರು ಕಾರ್ಯಕರ್ತರು ಎಲ್ಲರೂ ನಮ್ಮೊಟ್ಟಿಗೆ ಕೈ ಜೋಡಿಸಿ ತುಂಬ ಸಹಕಾರ ಕೊಟ್ಟಿದ್ದಾರೆ. ಹೆಚ್ಚಾಗಿ ನಮ್ಮ ಶ್ರೀಮತಿ ಮೋನಿಶಾ ಅವರು, ನಮ್ಮ ಕುಟುಂಬದವರು ಎಲ್ಲರೂ ಜೊತೆ ಕೈ ಜೋಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಉತ್ತಮವಾಗಿ ಬಂದಿದೆ. ಸುಮಾರು 1,500 ಜನಗಳು ಬಂದು ಚೆಕ್ ಮಾಡಿಸಿ ಹೋಗಿದ್ದಾರೆ. ಇದ್ರ ಜೊತೆಗೆ 15 ರೀತಿಯ ಟೆಸ್ಟ್ ಮಾಡಿದ್ದೀವಿ. ಕ್ಯಾನ್ಸರ್ ಟೆಸ್ಟ್ ಕೂಡ ಇದರಲ್ಲಿ ಆಗಿದೆ. ಸಂಬಂಧಪಟ್ಟಂಥ ಸ್ಯಾಂಪಲ್ಗಳನ್ನ ತಗೊಂಡಿದ್ದಾರೆ. ಅದನ್ನು ಚೆಕ್ ಮಾಡಿ ಸಂಬಂಧಪಟ್ಟಂಥ ಕಾಯಿಲೆಗಳೇನೋ ಇತ್ತು ಅಂದರೆ, ಗಮನದಲ್ಲಿ ಬಂತು ಅಂದರೆ ಅವ್ರಿಗೆ ಕಾಲ್ ಮಾಡಿ ಕರೆದು ಅವ್ರಿಗೆ ಚಿಕಿತ್ಸೆ ಕೊಡೋ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೀವಿ. ಅದು ಆ ಉದ್ದೇಶದಿಂದ ಈ ಒಂದು ಕ್ಯಾಂಪ್ ಮಾಡಿದ್ದೀವಿ. ರಾಧೇ ಕೃಷ್ಣ.
ರಾಧೇ ಕೃಷ್ಣ. ಇವತ್ತು ನಾವು ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟ್ ಮತ್ತು ಸುರಕ್ಷಾ ಸೇವಾ ಸಂಸ್ಥೆ ಕಡೆಯಿಂದ ಒಂದು ಹೆಲ್ತ್ ಕ್ಯಾಂಪ್ನ ಆಯೋಜಿಸಿದ್ವಿ. ಸುಮಾರು 1,500 ಜನ ಕೂಡ ಇದರಿಂದ ಹೆಲ್ತ್ ಸ್ಯಾಂಪಲ್ಸ್ ತಗೊಂಡು ಇವತ್ತು ಚಿಕಿತ್ಸೆ ಮಾಡಿಸ್ಕೊಂಡು ಹೋಗಿದ್ದಾರೆ.
ಈ ರೀತಿ ಅಂದರೆ ಯೋಜನೆಗಳಾಗಲಿ ಅಥವಾ ಪ್ರೇರಣೆ ಆಗಲಿ ನಮ್ಮ ಮನೆಯವ್ರಿಗೆ ಬಂದಿರೋದು ನಿಜವಾಗ್ಲೂ ನನಗೆ ತುಂಬ ಖುಷಿ ಕೊಟ್ಟಿದೆ. ಕೃಷ್ಣನ ತುಂಬ ಆರಾಧನೆ ಮಾಡ್ತಾರೆ. ತುಂಬ ಜನ ಕೇಳಿದ್ದಾರೆ, ಓ ನೀವು ಏನು ಎಲ್ಲ ಏನಾದರೂ ಈ ರಾಜಕೀಯಕ್ಕೆ ಬರಬೇಕಾ ಅಥವಾ ಏನು ಅಂತ. ಖಂಡಿತವಾಗ್ಲೂ ಇದು ಯಾವ ಒಂದು ಉದ್ದೇಶಕ್ಕಾಗೂ ಅಲ್ಲ, ಬಡ ಜನಗಳಿಗೆ ಮತ್ತು ತುಂಬ ಅಂದರೆ ಈ ನೀಡಾಗಿರುವಂಥ ವ್ಯಕ್ತಿಗಳಿಗೆ ಹೆಲ್ಪ್ ಆಗಲಿ, ಸಹಾಯ ಆಗಲಿ ಅಂತ ಅವರು ಮುಂದಾಳತ್ವ ವಹಿಸಿ ಪ್ರತಿಯೊಂದು ಕಾರ್ಯದಲ್ಲೂ ತೊಡಗಿಸ್ತಾ ಬರ್ತಾ ಇದ್ದಾರೆ. ಮೊದಲಿಂದನೂ ತುಂಬ ಜನಸಂಪರ್ಕನ ಹೊಂದಿದ್ದ ವ್ಯಕ್ತಿಯವರು. ಹಾಗಾಗಿ ಈಗ ಪ್ರತಿಯೊಂದು ಏನೇ ಒಂದು ಯೋಜನೆ ಹಾಕ್ಕೊಂಡು ಮಾಡೋಕ್ಕೆ ಶುರು ಮಾಡಿದಾಗ್ಲಿಂದ ತುಂಬ ಒಳ್ಳೆ ರೀತಿಯಾದಂಥ ರೆಸ್ಪಾನ್ಸ್ಗಳು ಬರ್ತಾ ಇದ್ದಾವೆ. ಹಾಗೆ ಇದು ಮಾಡುವಂಥ ಶಕ್ತಿ ಆ ಭಗವಂತ ಅವ್ರಿಗೆ ಕೊಡಲಿ, ಹೀಗೆ ಮುಂದುವರಿಸ್ಕೊಳ್ತಾ ಹೋಗಲಿ, ಜನಗಳಿಗೆ ಒಳ್ಳೇದಾಗಲಿ. ಇದರಿಂದ ಅವ್ರು ಏನೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಅವರು ಒಂದು ಒಳ್ಳೆ ಕಾರ್ಯ, ಒಂದು ಒಳ್ಳೆಯ ಒಂದು ದೃಷ್ಟಿಕೋನದಲ್ಲಿ ಯೋಚನೆ ಮಾಡಿ ಮಾಡ್ತಿದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಕಾರಣದಿಂದ ಸೊ ಭಗವಂತ ಅವ್ರಿಗೆ ಶಕ್ತಿ ಕೊಡಲಿ. Thank you so much.